ಉದಯ್ ಕುಮಾರ್ ಕಿರಿಕ್ ಕೀರ್ತಿ ಅವರ ತಂದೆ, ಮೂಲತಃ ಶಿವಮೊಗ್ಗ. ಶಿವ- ಶಿವಮೊಗ್ಗದಲ್ಲಿ ಇವರ ತಂದೆ ಈ ಹೆಣ್ಣು ಮಗಳ ಜೊತೆ ಮದುವೆ ಆಗಿದ್ದಾರೆ. ಕಿರಿಕ್ ಕೀರ್ತಿ ಅವರ ತಾಯಿಯನ್ನ ಬಿಟ್ಟು ಈ ಹೆಣ್ಮಗಳ ಜೊತೆ ಮದುವೆ ಆಗಿದ್ದಾರೆ. ಈ ಹೆಣ್ಣು ಮಗಳಿಗೆ ಎರಡು ಹೆಣ್ಣು ಮಕ್ಕಳನ್ನ ಈ ಈ ಕಿರಿಕ್ ಕೀರ್ತಿ ಅವರ ತಂದೆ ಕೊಟ್ಟಿದ್ದಾರೆ. ಸ್ಪಷ್ಟನೆ ಮಾಡ್ಲಿ, ಇದು ಕಿರಿಕ್ ಕೀರ್ತಿ ಅವರ ತಂದೆನಾ? ಆಮೇಲೆ ಇವ್ರದು, ಈ ಹೆಣ್ಮಗಳದು ಮೂಲತಃ ಮೂಲತಃ ಇವರು ಶಿವಮೊಗ್ಗದವರು. ಕೀರ್ತಿನೂ ಅಷ್ಟೇನೆ ಶಂಕರಘಟ್ಟದಲ್ಲಿ ಓದಿದ್ದು. ಈ ತಾಯಿಯ ಈ ತಾಯಿಗೆ ಇಬ್ಬರು ಹೆಣ್ಣು ಮಕ್ಕಳಿದ್ದಾರೆ. ಇಬ್ಬರು ಹೆಣ್ಣು ಮಕ್ಕಳು ಈಗ ಆ, ಓದ್ತಾ ಇದ್ದಾರೆ. They are they are studying. But the biggest question, okay, Keerthi, ನಿಮ್ಮ ತಂಗಿಯ ಹೆಸರು ಮೇಘನಾ ಅಂಡ್ ಪದ್ಮ. ಯಾಕೆ ಕೀರ್ತಿ ಬಿಟ್ಬಿಟ್ಟಿದ್ದು ನೀವು ಅವರನ್ನ? ಕಿರಿಕ್ ಕೀರ್ತಿ ಅವರ ತಂದೆ ತಂದೆ ಜೊತೆಲಿರೋದು ಯಾರು? ಕಿರಿಕ್ ಕೀರ್ತಿನ ಎಕ್ಸ್ಪ್ಲೈನ್ ಮಾಡ್ಲಿ. ಕಿರಿಕ್ ಕೀರ್ತಿ ಅವರ ತಂದೆ ಮತ್ತೆ ಕಿರಿಕ್ ಕೀರ್ತಿ ಅವರ ಕೀರ್ತಿ ಅಲಿಯಾಸ್ ಶಂಕರ್ ಘಟ್ಟ ಆ ಇಬ್ಬರು ಹೆಣ್ಣು ಮಕ್ಕಳನ್ನ ಒಪ್ಕೊಂಡಿರ ಅಲ್ಲೇ ಅನಾಥ ಮಾಡಿ ಬಿಟ್ಟು ಎಲ್ಲಿ ಶಿವಮ ಶಿವಮೊಗ್ಗದ ಶಂಕರ್ ಘಟ್ಟದಲ್ಲೇ ಬಿಟ್ಟು ಬಂದಿದ್ದಾರೆ. ಪಾಪ, I should not say ಅನಾಥ ಮಾಡಿದ್ದಾರೆ. ಕಿರಿಕ್ ಕೀರ್ತಿ ಅಲಿಯಾಸ್ ಕೀರ್ತಿ ಶಂಕರ್ ಘಟ್ಟ, ಶಂಕರ್ ಘಟ್ಟದಲ್ಲಿ ಕುವೆಂಪು ಯೂನಿವರ್ಸಿಟಿಯಲ್ಲಿ ಓದಿದ್ದು ಅಂತ ಅವ್ರ ತಂಗಿ ಹೇಳಿದ್ದು. ಕೀರ್ತಿ, ನಿಮ್ ತಂಗಿ ಮೇಘನಾ and Padma, Padma is in Bangalore, ಮೇಘನಾ ಜರ್ನಲಿಸಂ ಮಾಡ್ತಾ ಇದ್ದಾಳೆ. ಯಾಕೆ ಕೀರ್ತಿ, ಯಾಕೆ ಈ ರೀತಿ ಹೆಣ್ಮಕ್ಳ ಜೊತೆ ಸ್ವಂತ ತಂಗಿ ಅಂದ್ರನ್ನ ಅನಾಥ ಮಾಡಿದ್ ಯಾಕೆ ಕೀರ್ತಿ? ನೀವು ಮತ್ತೆ ನಿಮ್ಮ ತಂದೆ ಟೂ ಇಬ್ಬರು ಹೆಣ್ಮಕ್ಳು, ಆ ತಾಯಿಗೆ ಇಬ್ಬರು ಹೆಣ್ಮಕ್ಳನ್ನ ನಿಮ್ ತಂದೆ ಕೊಟ್ಟಿದ್ದಾರೆ. ಆ ಹೆಣ್ಣು ಮಕ್ಕಳನ್ನ ಸಾಕಬೇಕಾದ್ದು, ಅವ್ರಿಗೆ ರಕ್ಷಣೆ ನಿಲ್ಬೇಕಾದಂತ ಕಿರಿಕ್ ಕೀರ್ತಿ ಸೌಜನ್ಯ ಕೇಸಲ್ಲಿ ಅನ್ಯಾಯದ ಪರವಾಗಿ ನಿಂತ್ಕೊಂಡಿದ್ದಾನೆ. ನಾವು ಕೀರ್ತಿ ಅವ್ರ ಬಗ್ಗೆ ನಾವು ಇದನ್ನೆಲ್ಲ ಹುಡುಕ್ತಾ ಇರ್ಲಿಲ್ಲ. ಬಟ್ the biggest problem ಏನು ಅಂತಂದ್ರೆ, ಸೌಜನ್ಯ ಕೇಸಲ್ಲಿ ನಮ್ಗೆ ಅಡ್ಗೋಡೆ ಆಗಿ ನಿಂತಿರುವಂತ ಈ ವ್ಯಕ್ತಿಗೆ ಬ್ಯಾಕ್ ಗ್ರೌಂಡ್ ನ ಹುಡುಕ್ಲೇಬೇಕು ಅಂತ ಹೇಳಿ ನಾವು ಬ್ಯಾಕ್ ಗ್ರೌಂಡ್ ಹುಡುಕಿದಾಗ ಸಿಕ್ಕಿದ್ದು ಈ ರೀತಿಯ ಬನ್ನಿ, ಈಗ ಇನ್ನೊಂದು ವಿಚಾರ. ಇದು ಅವರ ತಾಯಿ ತಾಯಿ ಜೊತೆ ಅವರ ಅವರ ತಂದೆ ಜೊತೆ ಕಾಣಿಸ್ಕೊಂಡ್ರಲ್ಲ, ಅದೇ ಹೆಣ್ಣು ಮಗಳು ಈಗ ಶಂಕರ್ ಘಟ್ಟದಲ್ಲಿ ಪೌರ ಕಾರ್ಮಿಕಳಾಗಿ, ಅಂದ್ರೆ ಕಸ ಗುಡಿಸ್ಕೊಂಡು ಜೀವನ ಮಾಡ್ತಾ ಇದ್ದಾಳೆ. ಇಬ್ಬರು ಹೆಣ್ಣು ಮಕ್ಕಳನ್ನ ಸಾಕ್ತಾ ಇದ್ದಾಳೆ. ಇದು ಯಾರು ಅಂತ ಕಿರಿಕ್ ಕೀರ್ತಿ ಅವರ ತಂದೆ ಹೇಳ್ಬೇಕು. ಯಾರು ಈ ಹೆಣ್ಮಗಳು ಅಂತ ಕಿರಿಕ್ ಕೀರ್ತಿ ಅಲಿಯಾಸ್ ಕಿರಿಕ್ ಶಂಕರ್ ಘಟ್ಟದ ಕಿರಿಕ್ ಕೀರ್ತಿ ಅವರು ಹೇಳ್ಬೇಕು. ಕೀರ್ತಿ ಅವರ ತಂದೆ ಸಹ ಕಿರಿಕ್ ಕೀರ್ತಿ ಅವರ ತರ ಹೆಣ್ಮಕ್ಳಿಗೆ ಇವರಿಬ್ರು ಕಿರಿಕ್ ಕೀರ್ತಿಯ ಸ್ವಂತ ಇವ್ರು ಇವ್ರು ಯಾರು ಅಂತ ಕಿರಿಕ್ ಕೀರ್ತಿನೇ ಹೇಳ್ಬೇಕು. ಈ ತಾಯಿ ಕಸ ಗುಡಿಸ್ತಾ ಇದ್ದಾರೆ ಶಂಕರ್ ಘಟ್ಟದಲ್ಲಿ, ಕುವೆಂಪು ಯೂನಿವರ್ಸಿಟಿಲಿ ಕಸ ಗುಡಿಸ್ಕೊಂಡು ಇಬ್ರು ಹೆಣ್ಮಕ್ಳನ್ನ ಸಾಕ್ತಾ ಇದ್ದಾರೆ. ಇಬ್ರು ಹೆಣ್ಮಕ್ಳನ್ನ ಕೊಟ್ಟಿದ್ದು ಇದೇ ಕಿರಿಕ್ ಕೀರ್ತಿ ಅವರ ತಂದೆ ಉದಯ್ ಕುಮಾರ್. ಏನ್ ಹೇಳ್ಬೇಕು ಕಿರಿಕ್ ಕೀರ್ತಿ, ದೊಡ್ಡ ಸಾಧನೆನಾ? ನಾನೇನೋ ನೀವೇ ಬಿಗ್ ಬಾಸ್ ಅನ್ಕಂಡೆ, ನಿಮ್ಮಪ್ಪ ಅವರು ಇನ್ನೂ ದೊಡ್ಡ ಬಿಗ್ ಬಾಸ್. ನೋ ಡೌಟ್, ನನಗೂ ಕೂಡ ಗರ್ಲ್ ಫ್ರೆಂಡ್ಸ್ ಇದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಒಂದು ಲಿಮಿಟ್ ಅಲ್ಲಿ ಇಟ್ಕೊಬೇಕು. ಅವ್ರಿಗೆ ನಾವು ಹೆಣ್ಮಕ್ಳನ್ನ ಕೊಡುಗೆ ಕೊಟ್ಟು ಅನಾಥ ಮಾಡೋದಿದೆಯಲ್ಲ, ಇದಕ್ಕಿಂತ ದೊಡ್ಡ ಪಾಪ ಬೇಕಾ? ನಿನ್ ತಂಗಿ ಮೇಘ, ವಾಟ್ಸ್ ನೇಮ್, ಆ ಮೇಘನ ಜರ್ನಲಿಸಂ ಮಾಡ್ತಾ ಇದ್ದಾಳೆ ಇದೇ ಶಂಕರ್ ಘಟ್ಟದಲ್ಲಿ. ನಿನ್ ತಂಗಿ ಪದ್ಮ ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ತಾಯಿ ಶಂಕರ್ ಘಟ್ಟದಲ್ಲಿ ಕಸ ಗುಡಿಸ್ತಾ ಇದ್ದಾರೆ. ಯಾಕೆ ಈ ರೀತಿ ಮಾಡಿದ್ರು ಕಿರಿಕ್ ಕೀರ್ತಿ ಮತ್ತೆ ಅವರ ತಂದೆ? ಅವರೇ ಉತ್ತರಿಸಬೇಕು. What is happening in this world? Just because ಜಾತಿ, ಪ್ರೀತಿ ಮಾಡ್ಬೇಕಾದ್ರೆ ಇಲ್ದಂತ ಜಾತಿ, ಪ್ರೀತಿ ಮಾಡ್ಬೇಕಾದ್ರೆ ಮಗುನ ಎತ್ಕೊಡ್ಬೇಕಾದ್ರೆ ಇಲ್ದಂತ ಹೆಣ್ಣು ಮಗುನೇ ಬೇ ಹೆಣ್ಣು ಮಗು ಹುಟ್ಟಿದ್ದಕ್ಕೆ ಒಂದೇ ಒಂದು ಕಾರಣಕ್ಕೆ ಇವ್ರ ತಂದೆ ಈ ತಾಯಿಯಿಂದ ದೂರ ಆಗ್ತಾರೆ. ಕಿರಿಕ್ ಕೀರ್ತಿ ಅವರಿಗೆ ಇಬ್ಬರು ತಂಗಿಯಂದಿದ್ದಾರೆ, the most intelligent ಹೆಣ್ಮಕ್ಳು. ಒಂದು ಆಲ್ರೆಡಿ ಸಾಫ್ಟ್ವೇರ್ ಕೆಲಸ ಮಾಡ್ತಾ ಇದೆ ಬೆಂಗಳೂರಲ್ಲಿ, ಇನ್ನೊಂದು ಮೇಘನಾ, she studying in Shankar Ghatta. ನಾವ್ ಯಾಕೆ ಇದನ್ನ ಎಕ್ಸ್ಪೋಸ್ ಮಾಡಬೇಕು ಅಂತಂದ್ರೆ, ಬ್ಲಡ್ ಲೈನ್ ಅಲ್ಲಿ ಹೆಣ್ಮಕ್ಳಿಗೆ ಮೋಸ ಮಾಡೋ ಬುದ್ಧಿ ಇದ್ರೆ ಅದು ಇತಿಹಾಸ ಹಂಗೆ ಸೃಷ್ಟಿ ಆಗ್ತದೆ. ಓಕೆ, ನಾವು ಬುಡಾನ್ ಹಿಡ್ಕೊಂಡು ಮುಖಕ್ಕೆ ತೋರಿಸಿದವರು. ನಿಮ್ಮ ತಂದೆಗೆ ಬುದ್ಧಿ ಇಲ್ವಾ ಕಿರಿಕೀರ್ತಿ? ಇಡೀ ಪ್ರಪಂಚಕ್ಕೆ ಬುದ್ಧಿ ಹೇಳೋ ನೀನು, ಇಷ್ಟು ದೊಡ್ಡ ನಿಮ್ ತಂದೆ ಇಬ್ಬರೇ ತಂಗಿಯಂದ್ರನ್ನ ಇವ್ರ ಡಿಸೋನಿಂಗ್ ಇಟ್. ನಾನು ಯಾಕೆ ಅಂತ ಕೇಳಕ್ ಹೋಗಲ್ಲ, ಯಾಕೆ ಅಂದ್ರೆ ನೀವು ಬದುಕು ಬಂದಂತ ರೀತಿನ ಅಲ್ಲಿ ತೋರಿಸ್ತಾ ಇದ್ದಾರೆ. ಇದಕ್ಕೆ ಉತ್ತರ ಕೊಡು, ಇವ್ರನ್ನ ಹೋಗಿ ನೋಡ್ಕೊ ಅಂತ ಕೂಡ ಹೇಳಲ್ಲ. ಯಾಕಂದ್ರೆ ಆ ಇಬ್ಬರು ಹೆಣ್ಮಕ್ಳು ಇವತ್ತು ತಮ್ಮ ಕಾಲ್ ಮೇಲೆ ನಿಂತ್ಕೊಂಡಿದ್ದಾರೆ. ನಿಮ್ಮ ತಂದೆಯ ತಪ್ಪಿಗೆ ಆ ತಾಯಿ ಕಸ ಗುಡಿಸ್ತಾ ಇದ್ದಾಳೆ.